ಕರೆಯನ್ನು ಕೊಡ್ತೇನೆ.
ಜೈ ಶ್ರೀರಾಮ್.
ಹರಿ ಓಂ, ಜೈ ಶ್ರೀರಾಮ್, ಜೈ ಜೈ ಶ್ರೀ.
ಕಾಯ್ದಿದ್ಕೆ ನಾಳೆ ಫಲ ಸಿಗ್ತಾ ಇದೆ, ಏನ್ ಅನ್ನಿಸ್ತಾ ಇದೆ?
ನಮ್ಮ ನಾವು ನಮ್ಮ ಜೀವಿತಾವಧಿಯಲ್ಲಿ ಇಂಥ ಒಂದು ಭಾಗ್ಯ ನಮ್ಮ ಅದೃಷ್ಟ ಅಂತ ಹೇಳಿ ಭಾವಿಸ್ತೇನೆ. ಯಾಕೆಂದ್ರೆ ಸುಮಾರು ಐನೂರ ಐವತ್ತು ವರ್ಷಗಳಿಗೆ ನೀವು ಹಿಂದೆಯಿಂದ ನಡೆದಂಥ ಹೋರಾಟ, ಏನು ಹಿಂದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಇತ್ತು, ಅದನ್ನು ನಾಶ ಮಾಡಿದ ನಂತರ ಅಲ್ಲಿಂದ ಹೋರಾಟ ಶುರುವಾಗಿರ್ತಕ್ಕಂಥದ್ದು. ಆ ಗುರುನಾನಕರು ದರ್ಶನ ಮಾಡ್ತಾ ಇದ್ರಂತೆ ಶ್ರೀರಾಮನ ಹೋಗಿ. ಇವೆಲ್ಲ ಇವತ್ತು ನಿಜವಾಗ್ಲೂ ಹೇಳ್ತೇವೆ, ಈ ಒಂದು ಕಾಲಘಟ್ಟದಲ್ಲಿ ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೇನೆ. ಇವತ್ತು ಆ, ಅಯೋಧ್ಯೆಯಲ್ಲಿ ಬಾಲರ್ನ ಬಾಲರಾಮ ಆ ಒಂದು ಪುತ್ಥಳಿ, ಅದು ವಿಶೇಷವಾಗಿ ಕರ್ನಾಟಕದ ಒಬ್ಬ ಶಿಲ್ಪಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಇಡೀ ವಿಶ್ವದಲ್ಲಿರ್ತಕ್ಕಂಥ ಶ್ರೀರಾಮನ ಭಕ್ತರು ಮತ್ತು ಶ್ರೀರಾಮನ ಆದರ್ಶಗಳನ್ನು ಪ್ರೀತಿಸ್ತಕ್ಕಂಥವ್ರು, ಗೌರವಿಸ್ತಕ್ಕಂಥವ್ರು ಮತ್ತು ಶ್ರೀರಾಮಚಂದ್ರ ಅಂತ ಹೇಳಿದ್ರೆ ಕೇವಲ ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಮಾತ್ರ ಅಲ್ಲ, ಇಡೀ ಆತನ ಆದರ್ಶ, ಆತ ರಾಜನೀತಿ ಮತ್ತು ಭಕ್ತರು, ಪ್ರೀತಿಯ ಸ್ನೇಹಿತರು ಮತ್ತು ಅವರ ಅವರ ಒಂದೊಂದು ತತ್ವಗಳನ್ನು, ಅವರ ಭಾತೃ ಪ್ರೇಮ ಇರ್ಬೋದು, ಗುರುಗಳ ಪ್ರೇಮ ಇರ್ಬೋದು, ಧರ್ಮಕ್ಕಾಗಿ ಮಾಡಿದಂಥ ಹೋರಾಟ ಇರ್ಬೋದು, ಶಿಷ್ಟರ ಶಕ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇರ್ಬೋದು ಮತ್ತು ತನ್ನ ಆದರ್ಶ ತ- ಇವತ್ತು ಆ, ಲಂಕೆಯ ದಹನ ಆದ ನಂತರ, ಗೆದ್ದ ನಂತರ ಅವರು ಅಲ್ಲಿ ಪ ಅಲ್ಲಿ ಆ ರಾಜ್ಯವನ್ನು ಕೈಲಿಟ್ಕೊಳ್ಳಿಲ್ಲ. ಅಲ್ಲಿಯ ಶ್ರೀ ಏನು ರಂಗ ರಾವಣ ರಾ- ರಾವಣನ ತಮ್ಮ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿ ಬರ್ತಾರೆ. ಅವ್ರು ಹೇಳ್ತಾರೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ. ಲಕ್ಷ್ಮಣ ಕೇಳ್ತಾನೆ, ಅಣ್ಣ ಅಣ್ಣ ಲಂಕೆ ತುಂಬಾ ಚೆನ್ನಾಗಿದೆ ಅಣ್ಣ, ಬಾ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದಾಗ, ನನಗೆ ಲಂಕೆ ಮುಖ್ಯ ಅಲ್ಲಪ್ಪ, ನನಗಾಗಿ ಅಯೋಧ್ಯೆಯಲ್ಲಿ ಕಾಯ್ತಾ ಇದ್ದಾರೆ, ಅವ್ರನ್ನ ನೋಡಬೇಕು, ಅದಕ್ಕೆ ತಾಯಿ ಮತ್ತು ತಾಯಿ ಭೂಮಿ ಶ್ರೇಷ್ಠ ಅಂತ ಹೇಳ್ತಾರೆ. ಇದು ಎಲ್ಲ ದೇಶಕ್ಕೂ, ಎಲ್ಲ ಧರ್ಮಕ್ಕೂ, ಎಲ್ಲ ಆ, ಪ್ರದೇಶಕ್ಕೂ ಇದು ಅನ್ವಯ ಆಗ್ತಕ್ಕಂಥದ್ದು. ಇದು ಈ- ಇವತ್ತು ರಾಮಲ್ಲಿ ಇವತ್ತೇನು ಅಯೋಧ್ಯೆಯಲ್ಲಿ ಆಗ್ತಾ ಇರ್ತಕ್ಕಂಥ ಆ ರಾಮ ಮಂದಿರದ ಈ ಕ್ಷಣ ನಾವೆಲ್ಲ ತುಂಬಿಕೊಳ್ಳಿಕ್ಕಾಗಲ್ಲ, ಕಣ್ ತುಂಬಿಕೊಳ್ಳಿಕ್ಕಾಗಲ್ಲ, ಅಲ್ಲೋಗಿ ನೋಡ್ಲಿಕ್ಕಾಗಲ್ಲ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಸೇವೆ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ. ನಾವೆಲ್ಲ ಇವತ್ತು ಬೆಂಗಳೂರದ ಈ ಕಲ್ಯಾಣ ನಗರಿಯಲ್ಲಿ, ವಿಶೇಷವಾಗಿ ಮಹಾಲಕ್ಷ್ಮಿ ಬಡಾವಣೆ ಕ್ಷೇತ್ರ ಅಂದರೆ ದೇವಾಲಯಗಳ ನಗರಿ. ಈ ದೇವಾಲಯ ನಗರಿಯಲ್ಲಿ ಇವತ್ತು ಗೋಪಾಲಯ್ಯನವರ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಕರ್ನಾಟಕ ಕ್ಷತ್ರಿಯ ಒಕ್ಕೂಟ, ಹಿಂದುಳಿದ ವರ್ಗಗಳ ಒಕ್ಕೂಟ ಮತ್ತು ನಾವೆಲ್ಲ ಕಾರ್ಯಕರ್ತರು ಆ, ಇವತ್ತು ನಾವು ಸೇರಿ ಇಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಿಕ್ಕೆ ನಾವು ಸೇರಿದ್ದೇವೆ. ಲೈವನ್ನು ಲೈವಲ್ಲಿ ಅಲ್ಲಿ ಅಲ್ಲಿ ನೋಡ್ತೇವೆ ನಾಳೆ ಬೆಳಿಗ್ಗೆ. ಮತ್ತು ಇಲ್ಲಿ ನನಗೆ ನಾನು ಕಾರ್ಪೊರೇಟರ್ ಆಗಿದ್ದಾಗ ತೊಂಬತ್ತನೇ ಇಸ್ವಿನಲ್ಲಿ ರಾಮನ ಅಯೋಧ್ಯೆ ಮಂದಿರ ನಿರ್ಮಾಣಕ್ಕೆ ಇಟ್ಟಿಗೆಯನ್ನು ಹೊತ್ಕೊಂಡೋಗಿ, ಅದು ಸ್ವತಂತ್ರ ನಾನು ಕಾರ್ಪೊರೇಟರ್ ಅವತ್ತು ಜ್ಯೋತಿನ ತೆಗೆದುಕೊಂಡೋಗಿರ್ತಕ್ಕಂಥದ್ದು, ಹೋರಾಟ ಆಗಿರ್ತಕ್ಕಂಥದ್ದು, ಪೊಲೀಸರು ಅವತ್ತು ಬಂಧಿಸಿದಂಥ ಸಂದರ್ಭದಲ್ಲಿ ನಾವು ಜನಪ್ರತಿನಿಧಿಯಾಗಿದೆ, ಅವರ ಬಿಡುಗಡೆ ಮಾಡಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥದ್ದು, ಇವೆಲ್ಲ ನನಗೆ ನೆನಪಾಗ್ತದೆ. ಮತ್ತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನು ಬಯಸ್ತೇನೆ ಅಂದರೆ, ಇವತ್ತು ನಾವೆಲ್ಲರೂ ಸರಿ ಅಂದರೆ ಭಕ್ತರ ಇಲ್ಲಿ ಸಮೂಹ ಸೇರ್ತಾ ಇದೆ. ಇಪ್ಪತ್ತೆರಡನೇ ತಾರೀಕು ಇಲ್ಲಿ ವಿಜೇಂದ್ರರವರು, ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿರವರು, ಅಶೋಕ್ ಅವರು ಮತ್ತು ಬಹಳಷ್ಟು ಜನ ಸ್ಥಳೀಯ ಪ್ರತಿನಿಧಿಗಳು, ಬೆಂಗಳೂರಿನ ಪ್ರತಿನಿಧಿಗಳು ಎಲ್ಲ ಬಂದು ಇಲ್ಲೇ ಕಣ್ ತುಂಬಿಸ್ಕೊಳ್ಳೋರಿದ್ದಾರೆ ಆ ಒಂದು ಸಂದರ್ಭವನ್ನು. ಒಟ್ಟಾರೆಯಾಗಿ ಇವತ್ತು ನಮಗೆ ಮಾತ್ರ ಅಲ್ಲ, ಹಿಂದೂಗಳಾಗಲಿ, ಕ್ರಿಶ್ಚಿಯನ್ರಾಗಲಿ, ಮುಸಲ್ಮಾನರಾಗಲಿ, ಎಲ್ರಿಗೂ ರಾಮನ ಆದರ್ಶ, ರಾಮನ ಆ ಬಾಲ್ಯ, ರಾಮನ ಯೌವನ, ರಾಮನ ರಾಜನೀತಿ, ರಾಮ ತಂದ ಪಿತೃಪಾಕ್ಯ ಪಿತೃವಾಕ್ಯ ಪರಿಪಾಲನೆಗಾಗಿ ಅವನು ಹೋದಂಥ ವನವಾಸ, ಮತ್ತು ಆ ಕುಟುಂಬದಲ್ಲಿ ಕಾಣತಕ್ಕಂಥ ಭರತನ ಭಾತೃಪ್ರೇಮ, ಲಕ್ಷ್ಮಣನ ಭಾತೃಪ್ರೇಮ ಮತ್ತು ಇವೆಲ್ಲವೂ ಸಹ ಎಲ್ಲ ಕಾಲಘಟ್ಟದಲ್ಲೂ ನಾವೆಲ್ಲ ಅನುಕರಣೀಯವಾಗಿರ್ತಕ್ಕಂಥದ್ದು. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ನಾವು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಎಲ್ಲ ಭಕ್ತರು ಸೇರಿ ಇಲ್ಲಿಂದ ನಾವು ಭಗವಂತನ ನಾಮಸ್ಮರಣೆ ಮಾಡ್ತಾ ಇರ್ತಕ್ಕಂಥದ್ದು, ಶ್ರೀರಾಮರ ಜಯರಾಮ ಜಯ ಜಯ ರಾಮ ಅಂತಕ್ಕಂಥ ರಾಮತಾರಕ ಮಂತ್ರವನ್ನು ಮೂರು ಕೋಟಿಗೂ ಹೆಚ್ಚು ಜನ ಪಾರಾಯಣ ಮಾಡಿರ್ತಕ್ಕಂಥ, ಪಠಣ ಮಾಡಿರ್ತಕ್ಕಂಥ ಹೋಮಗಳು ನಡೆಯುತ್ತೆ. ಮತ್ತು ಇಡೀ ಪರಿಚಯ ಮಾಡ್ತಕ್ಕಂಥ ಶ್ರೀರಾಮ ಈ ಒಂದು ಪುತ್ತಳಿ ಇವಾಗ ಏನು ಕಾಣ್ತೇವೆ, ಚಿತ್ರಗಳನ್ನು ಕಾಣ್ತೇವೆ. ಇದು ಮಕ್ಕಳಿಗೆ ಬೇಕು, ಮಕ್ಕಳಿಗೆ ಪರಿಚಯ ಆಗಬೇಕು, ಸಂಸ್ಕೃತಿಯ ಪರಿಚಯ ಆಗಬೇಕು. ಇವತ್ತು ನರೇಂದ್ರ ಮೋದಿಯವರು ಮತ್ತು ವಿಶ್ವ ಹಿಂದೂ ಪರಿಷತ್ ಇವತ್ತು ಎಂಥ ಒಂದು ಅದ್ಭುತವಾದ ಪರಿಕಲ್ಪನೆ. ಎಲ್ಲರಿಗೂ ಆಸೆ, ನಮ್ಮ ಜನ್ಮಭೂಮಿ ಎಷ್ಟು ಮುಖ್ಯನೋ, ನಮ್ಮ ತಾಯಿ ಭೂಮಿ ಎಷ್ಟು ಮುಖ್ಯನೋ, ಹಾಗೇನೆ ಅಯೋಧ್ಯೆಯಲ್ಲಿ ರಾಮ ಜನ್ಮ ಆಗಿರ್ತಕ್ಕಂಥ ಸ್ಥಳದಲ್ಲಿ ಶ್ರೀ ಇವತ್ತು ರಾಮ ಮಂದಿರ ಅನಾವರಣಗೊಳ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ. ಇದು ಪ್ರೀತಿಯ ಸಂಕೇತ, ಆದರ್ಶದ ಸಂಕೇತ ಮತ್ತು ವಿಶ್ವ ಏನಿರುತ್ತೆ ವಸುದೈವ ಕುಟುಂಬಕಂ ಅಂತಕ್ಕ ಅಂತಕ್ಕ ಕಲ್ಪನೆಗೆ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣ. ಇಲ್ಲಿ ದ್ವೇಷ ಅಲ್ಲ, ಪ್ರೀತಿ ಬಹಳ ಮುಖ್ಯ. ಕಾರಣ ಕಾರಣಗಳಿಂದ ಬಹುಶಃ ಶ್ರೀರಾಮಚಂದ್ರ ಹುಟ್ಟಿದಾಗ ಸನಾತನ ಧರ್ಮವೇ ಇತ್ತು, ಆಗ ಯಾವುದು ಬೇರೆ ಧರ್ಮಗಳಿರಲಿಲ್ಲ. ತದನಂತರ ಬಂದಂಥವರು ಬೇರೆ ಬೇರೆ ರೀತಿಯಾಗಿ ತಮ್ಮ ಸ್ವಾರ್ಥಕ್ಕಾಗಿಯೋ ಅಥವಾ ಈ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತಲೋ ಈ ಒಂದು ದಾಳಿ ಮಾಡಿ ಶ್ರೀರಾಮಚಂದ್ರ ಮಂದಿರವನ್ನು ಕೆಡವಿ ಎಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರ್ತಕ್ಕಂಥದ್ದು ಮತ್ತು ದಾಖಲೆಗಳನ್ನು ಒದಗಿಸಿದ್ದು ಎಲ್ಲ ಗೊತ್ತಿದೆ. ಕೆಲವರು ಏನೋ ಹೇಳ್ಬೋದು, ತಪ್ಪದು. ಇವತ್ತು ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನ ಜೀನ್ಸ್ ಇರ್ತಕ್ಕಂಥದ್ದು ಸನಾತನ ಸಂಸ್ಕೃತಿಗೆ ಹೊಂದ್ಕೊಂಡಿರ್ತಕ್ಕಂಥ ಜೀನ್ಸ್ ಇರ್ತಕ್ಕಂಥದ್ದು. ಇಲ್ಲಿ ಬಹುಶಃ ನಾವು ನಾವು ನಮ್ಮ ರಾಷ್ಟ್ರದಲ್ಲಿ ಮತ್ತು ನಮ್ಮ ಪ್ರೀತಿಯ ದೈವವಾಗಿರ್ತಕ್ಕಂಥ ರಾಮ, ಆ ರಾಮನ ಆದರ್ಶ, ಆ ಜನ್ಮಭೂಮಿಯ ಈ ಒಂದು ರಾಮ ಮಂದಿರ ಲೋಕಾರ್ಪಣೆ ನಾವೆಲ್ಲ ಕಾಯ್ತಾ ಇದ್ದೀವಿ, ನೋಡಬೇಕು ಅಂತೇಳಿ, ಅದು ಕಣ್ತುಂಬಿಸ್ಕೊಳ್ಬೇಕು ಅಂತೇಳಿ. ಜೊತೆಯಲ್ಲಿ ನೋಡಿ, ಇಡೀ ವಿಶ್ವದಲ್ಲಿರ್ತಕ್ಕಂಥ, ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಒಬ್ಬ ಹೆಣ್ಮಗಳು, ಇಸ್ಲಾಂ ಧರ್ಮದ ಹೆಣ್ಮಗಳು ಮುಂಬೈಯಿಂದ ಪಾದಯಾತ್ರೆಯಲ್ಲಿ ಹೋಗ್ತಾಳೆ ಅಂದರೆ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಿಂದೂಗಳು ಆಚರಣೆ ಮಾಡೋ ಹಬ್ಬಗಳಲ್ಲಿ ಮುಸಲ್ಮಾನರು ಭಾಗವಹಿಸಬೇಕು, ಮುಸಲ್ಮಾನರುಗಳ ಆಚರಣೆ ಭಾಗದಲ್ಲಿ ಹಿಂದೂಗಳ ಆಚ ಭಾಗವಹಿಸಬೇಕು, ಕ್ರೈಸ್ತ ಧರ್ಮ. ಇದು ನಮ್ಮ ಒಂದು ಹಿರಿಯತನ, ನಮ್ಮ ಭಾರತದ ವೈಶಿಷ್ಟ್ಯತೆ, ವಿಭಿನ್ನತೆಯಲ್ಲಿ ಏಕತೆ ಕಾಣ್ತಕ್ಕಂಥ ಅದ್ಭುತವಾದ ಪರಿಕಲ್ಪನೆ. ಮತ್ತು ಜೊತೆಯಲ್ಲಿ ಇಲ್ಲಿ ಭಗವಂತ ಇಲ್ಲೂ ಇದ್ದಾನೆ, ಪರಮಾತ್ಮನೂ ಇದ್ದಾನೆ. ಪರಮಾತ್ಮ ಆತ್ಮ, ಪರಮಾತ್ಮ, ಈ ಕಲ್ಪನೆಗಳು ಅದ್ಭುತವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ಸಂತೋಷವನ್ನು ಸಂಭ್ರಮಿಸ್ತೇವೆ. ನಮ್ಮ ಮಕ್ಕಳು, ನಮ್ಮ ಮರಿ ಮುಂದಿನ ಮಕ್ಕಳು, ಮೊಮ್ಮಕ್ಕಳು ಹೇಳ್ಬೋದು, ನಮ್ಮ ತಾತನ ಕಾಲದಲ್ಲಿ ರಾಮಂದಿರ ಆಯ್ತಂತೆ ಅಂತ ಹೇಳ್ತೇವೆ. ಆ ಕಾಲಘಟ್ಟದಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಧನ್ಯರು. ಎಲ್ಲರೂ ಸೇರಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳ್ತಾ ಇದನ್ನ ಕಣ್ತುಂಬಿಸ್ಕೊಳ್ಳೋಣ, ಆನಂದಿಸೋಣ. ರಾಮ ಅಂದರೆ ಅದೊಂದು ಅದ್ಭುತವಾದ ಶಕ್ತಿ. ಇವತ್ತು ಆ, ನಾವು ದೇವಾಲಯ ಇಸ್ಕಾನ್ ಇದೆ, ಪಕ್ಕದಲ್ಲಿ ಆಂಜನೇಯ ಇದ್ದಾನೆ, ಜೊತೆಯಲ್ಲಿ ಎಲ್ಲ ಏನಿಲ್ಲ ಅಂತ ಇಲ್ಲ, ಎಲ್ಲ ದೇವಾಲಯಗಳು ನಮ್ಮ ಕ್ಷೇತ್ರದಲ್ಲಿ ಕಾಣ್ಬೋದು. ಇವತ್ತು ಕರ್ನಾಟಕದಲ್ಲೇ ಇಂಥ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಇವತ್ತು ನಾವು ಹೆಮ್ಮೆ ಪಡ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಮತ್ತೊಮ್ಮೆ ನಾನು ಆ, ಪ್ರೀತಿಯ ಸ್ವಾಗತವನ್ನು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಕರೆಯನ್ನು ಕೊಡ್ಲಿಕ್ಕೆ ನಾನು ಬಯಸ್ತೇನೆ.
ಹೌದು ಸರ್, ನೀವು ಹೇಳ್ದಾಗೆ ಈಗ ಕರ್ನಾಟಕ.